ಅವನು ನೀವು ಎಲ್ಲಿ ಹೇಳಿದ್ರು ಹಂಗೆ ಭೂಮಿನ ಬಗದ್ಬಿಡೋನು ಭೂಮಿನ ಹಂಗೆ ಓಪನ್ ಮಾಡಿಬಿಡೋನು ಏನು ಪರಮೇಶ್ವರ್ ಅವ್ರೆ ಇಪ್ಪತ್ತಡಿ ಆಳದಾಗ ಯಾವನ ಎಣ ಉಂಡ್ತಾನ ಕಾಮನ್ ಸೆನ್ಸ್ ಬೇಡ ಪೊಲೀಸ್ ಅವ್ರಿಗೆ ಟ್ವೆಂಟಿ ಫೀಟ್ ಅದು ಮಂಗಳೂರಲ್ಲಿ ನಮ್ಮಲ್ಲಾದರೂ ಪರವಾಗಿಲ್ಲ ಮಂಗಳೂರವರೆಲ್ಲ ಇಟ್ಕೆ ಮಾಡ್ತಾರೆ ನರ್ಜು ಗಲ್ಲು ಭಾಳ ಗಟ್ಟಿ ಇಟಿಕೆ ಮಾಡ್ತಾರಲ್ಲೆಲ್ಲೇಟ್ ಲ್ಯಾಟ್ರೇಟ್ ಕೆಮ್ಕಲ್ಲು ನಮ್ಮ ಕೈ ನಮ್ಮಲ್ಲಿ ನಮ್ಮ ನಾವು ಅಗೆಯೋದು ಡಿ ಕೆ ಶ್ ಕುಮಾರು ಮೂರಡಿ ಅಗಲ ಆರಡಿ ಉದ್ದ ಅಲ್ಲ ಡೆಪ್ತ ಆರಡಿ ಆ ಆರಡಿನ ಅಗಿಬೇಕಾದ್ರೆ ಎತ್ತಾಕಾಗಲ್ಲ ಮಣ್ಣು ಚೆನ್ನಕೆ ತಗೊಂಡು ಹಿಂಗೆ ಎತ್ತಾಕಾಗಲ್ಲ ನಾವು ಒಳಗಡೆ ಇನ್ನೂ ಇಬ್ಬರನ್ನ ಇಟ್ಕೊಂಡು ಬಾಂಡ್ಲಿಯಲ್ಲಿ ಮಕರಿಯಲ್ಲಿ ತುಂಬಿ ಆಚೆ ಹಾಕ್ತಿರಿ ಇವನೊಬ್ಬ ಸೂಪರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಒಬ್ಬರೇ ಮಾಡ್ದ ಇವ್ ಬೇತಾಳ ಪಿಕ್ಚರ್ ನಾವು ನೋಡ್ತಾ ಇದ್ರು ಬೇತಾಳ ಕತೆಗಳು ನಾವು ದಿನ ನನ್ನ ಹಿಂದೆ ನಮ್ಮ ಕಾಲದಲ್ಲಿ ಬರ್ತಾಯಿತ್ತು ಈಗಿಲ್ಲ ಓದ್ತಾ ಇಲ್ಲ ಹಾಂ ವಿಕ್ರಮ್ ಬೇತಾಳ ಹಾಂ ಹಾಂ ವಿಕ್ರಮ್ ಬೇತಾಳ ಅವನು ಎಣಾನ ಹಾಕ್ಕೊಂಡು ಹೋಗೋಣಲ್ಲ ಹೆಗಲ ಮೇಲೆ ಎತ್ಕೊಂಡು ಹಂಗೆ ಇವನು ಎಣ್ಣು ಹಾಕ್ಕೊಂಡು ಕಾಡಿಗೆ ಹೋಗ್ಬಿಡೋನು ಇವನು ಯಾವ ಪ್ರಾಣಿನೂ ಕಚ್ಚಲ್ಲ ಯಾವ ಚಿರ್ತೇನೂ ಬರೋಲ್ಲ ಈಗ ದಿನ ಅವರೆಲ್ಲ ಹೇಳ್ತಾ ಇದ್ರು ಚಿರ್ತೆ ಬಂತು ಹುಲಿ ಬಂತು ಹಾಲು ಅಂತ ಏನು ಆನೆ ಬಂತು ಹೇಳ್ತಾ ಇದ್ನಮ್ಮ ಹಾಂ ಪೂಂಜಾ ಹಾಂ ಇವನಿಗೆ ಆನೆನೂ ಹಿಡಿಯಲ್ಲ ಚಿರ್ತೇನೂ ಹಿಡಿಯಲ್ಲ ಏನೂ ಇಲ್ಲ ಇವನಿಗೆ ಇಪ್ಪತ್ತು ವರ್ಷದಿಂದ ಅಂದ್ರೆ ಕಾಮನ್ ಸೆನ್ಸ್ ನಾನು ಹೇಳೋದು ಯಾರೋ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ನಿಜ ನಾನೇನು ಇಲ್ಲ ಅಂತ ಹೇಳಲ್ಲ ಅದಕ್ಕೆಷ್ಟು ತನಿಖೆ ಬೇಕಾಯಿತು ಅಷ್ಟನ್ನು ಮಾಡಬೇಕಾಯ್ತು ಮೊದಲು ನೀವು ಈ ಎಸ್ ಐ ಟಿದು ಮಾಡಿದ್ದೀರಿ ನಾವೇನು ವಿರೋಧ ಮಾಡಿಲ್ಲ ಈ ಎಸ್ ಐ ಟಿ ನಾನು ಹೇಳ್ತಾ ಇದ್ದೀನಿ ಸುನಿಲ್ಲು ಹೇಳಿದ್ದಾರೆ ಈಗ ಎಸ್ ಐ ಟಿ ಇಲ್ಲಿಗೇ ನಿಲ್ಲಬಾರ್ದು ಅವನು ಮಾಸ್ಕ್ ಮ್ಯಾನು ಮಾಸ್ಕ್ ಮ್ಯಾನ್ ಆಗಿರಬಾರದು ಅವನು ಓಪನ್ ಆಗಬೇಕು ಅವನು ಯಾರು ಅವನು ಓಪನ್ ಆಗಬೇಕು ಗೊತ್ತಾಗಬೇಕು ಜನಕ್ಕೆ ಈ ಎಸ್ ಐ ಟಿನ ಕಂಟಿನ್ಯೂ ಮಾಡಿ ಹಾಂ ಎಸ್ ಐ ಟಿ ಟು ಹಾಂ ಕೆ ಜಿ ಎಫ್ ಒನ್ನು ಕೆ ಜಿ ಎಫ್ ಟು ಇತ್ತಲ್ಲ ಹಾಂ ನಿಮ್ದಲ್ಲ ಹಾಂ ಹಂಗೆ ಆಗಬೇಕು ಇಲ್ಲ ಅಂದರೆ ನೋಡಿ ಈಗ ನಾನು ಸಜೆಷನ್ ಕೊಡ್ತೀನಿ ಸರ್ಕಾರಕ್ಕೆ ನಮ್ಮ ಮುನಿಯಪ್ಪನವರು ಇದ್ದಾರೆ ಮಂತ್ರಿ ಇಲ್ಲ ಕೃಷಿ ಸಚಿವರು ಕೃಷ್ಣ ಭೈರೇಗೌಡ ಇದ್ದರು ಹೋಗ್ಠಿದಾರೆ ಪಾಪ ಹಾ ಹಾ ಎಲ್ಲಿ ಈ ಎಲ್ಲ ಅಗದಿದಾರಲ್ಲ ಈ ಅಗದಿದಿರಲ್ಲ ಈ ಎಗ್ದಿರದನೆಲ್ಲ ಕೃಷಿ ಹೊಂಡ ಮಾಡ್ಬಿಡಿ ಹೆಂಗೂ ಒಗ್ದಿದ್ದೀರಲ್ಲ ಲಕ್ಷಾಂತರ ದುಡ್ಡು ಪ್ರಾಣಿಗಳು ಪಕ್ಷಿಗಳೆಲ್ಲ ಬಂದು ನೀರನ್ನ ಕುಡಿತತ್ತೆ ಅಗದು ಯಾಕೆ ಮುಚ್ಚುತ್ತೀರ ಅದ್ರನಾ ರಾಶಿ ರಾಶಿ ದಿನಾ ನಾವು ಬೆಳಿಗ್ಗೆ ಎದ್ರೆ ಬೇರೆ ಈ ಅಧಿವೇಶನದು ಏನು ಬರಲ್ಲ ಅಧಿವೇಶನದ ನ್ಯೂಸೇ ಇಲ್ಲ ಬೆಳಗ್ಗೆ ಚನಕೆ ಎತ್ಕೊಂಡ್ರು ಗುದ್ಲಿ ಎತ್ಕೊಂಡ್ರು ಹೋದ್ರು ಇಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವ್ರು ಹಗದ್ರುಗದ್ರು ನೋಡಿ ಇನ್ನೇನು ಕೆಲವೇ ಕ್ಷಣ ಕೆಲವೇ ಕ್ಷಣ ನಿಮಿಷಗಳು ನಿಮಿಷಗಳು ಅಂತ ಬರ್ತದೆ ನಿಮಿಷ ಆಯ್ತು ಸಾಯಂಕಾಲ ಆಯ್ತು ಸಾಯಂಕಾಲ ಖಾಲಿ ಚನಕೆ ಖಾಲಿ ಬಾಣ್ಲಿ ಎತ್ಕೊಂಡು ಮನೆ ಹೋದ್ರು ಒಂದು ಸರ್ಕಾರ ರೀ ಅ ಗೌರ್ಮೆಂಟ್ पोलिस इलाके आईपीएस ऑफिसर